ಹಲೋ ನಮಸ್ಕಾರ guys, welcome back to my YouTube channel. So ಇವತ್ತಿನ ವ್ಲಾಗಲ್ಲಿ ಕಂಪ್ಲೀಟ್ ನಾಮಕರಣದಲ್ಲಿ ನನಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿದ್ರೆ ನಿಜವಾಗ್ಲೂ ಎಲ್ಲರೂ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದರು. ಅದರಲ್ಲಿ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಒಂದು ನಮ್ಮ ಅಕ್ಕವರಾಗಿರ್ಬೋದು ಅಥವಾ ನನ್ನ ತಂಗಿ ಆಗಿರ್ಬೋದು ಅಥವಾ ನನ್ನ ತಮ್ಮಂದರು ಯಾರ್ಯಾರು ಎಷ್ಟೆಷ್ಟು ವೀಡಿಯೋ ಕ್ಯಾಪ್ಚರ್ ಮಾಡಿದ್ರೋ ಗೊತ್ತಿಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ಜಸ್ಟ್ ಒಂದು ಪುಟ್ಟಾಣಿಯಾಗಿ ಒಂದು ಜಸ್ಟ್ 4 ಮಿನಿಟ್ಸ್ ವ್ಲಾಗ್ ಥರ ಶೂಟ್ ಮಾಡಿದ್ದೀನಿ. ಎಲ್ಲ ಎಲ್ಲ ಆಗುತ್ತೋ ಅಲ್ಲಿ ತುಂಬ ಅಂತೂ ಶೂಟ್ ಮಾಡೋಕ್ಕಾಗಲ್ಲ ನನ್ನ ಕೈಲಿ, because ಸ್ವಲ್ಪ ಪಾಪುನ ಮ್ಯಾನೇಜ್ ಮಾಡಿ ಆಮೇಲೆ ಎಲ್ಲ ನೋಡಿ ಅದು ಇದು ಇರುತ್ತಲ್ವ ಕೆಲಸ, ಫಂಕ್ಷನ್ ಅಂದರೆ ಎಷ್ಟು ಕೆಲಸ ಇರುತ್ತಲ್ವ, ಅದಕ್ಕೋಸ್ಕರ ತುಂಬ ನಾನು ಏನೂ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ಟ್ರೈ ಮಾಡಿ ಒಂದಷ್ಟು ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿದ್ವಲ್ಲ ಅದನ್ನೇ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಬಂದು ಪೂಜೆ ಎಲ್ಲ ಮುಗ್ದಿತ್ತು ಪಾಪುಗೆ, ನಾಮಕರಣ ಅಂದರೆ ನವಗ್ರಹ ಪೂಜೆ ಮಾಡಿಸ್ತೀವಿ. ಸೊ ಅದೆಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಪಾಪುಗೆ ನೇಮ್ ರಿವೀಲ್ ಮಾಡ್ತಾರಲ್ಲ, ಸೊ ನೇಮ್ ರಿವೀಲ್ಗೆ ನಾರ್ಮಲಾಗಿ ಅವರೇ ಪಿಕಾಕ್ ಥೀಮಲ್ಲಿ ಒಂದು ಕೊಟ್ಟಿದ್ರು. ಈ ಕಡೆಗೆ ಡೆಕೋರೇಷನ್ದು ಅದು ಕ್ರೆಡಲ್ ಏನಿತ್ತೆ ಅದನ್ನು ಪಿಕಾಕ್ ಥೀಮಲ್ಲಿತ್ತು. ಸೊ ನೇಮ್ ರಿವೀಲಿಂಗ್ದು ಪಿಕಾಕ್ ಥೀಮಲ್ಲಿತ್ತು. ಸೊ ಆಲ್ರೆಡಿ ನೀವೆಲ್ಲರೂ ವೀಡಿಯೋಸ್ ನೋಡಿರ್ತೀರಾ, ಆಮೇಲೆ ಪೋಸ್ಟ್ ಹಾಕಿದ್ದೆ ಅದನ್ನು ನೋಡಿರ್ತೀರಾ. ಸೊ ನಮ್ಮ ಪಾಪುಗೆ ನಾವು ಗನಿಷ್ಕಾ ಅಂತ ನೇಮು ಸೆಲೆಕ್ಟ್ ಮಾಡಿ ಇಟ್ಟಿದ್ದೀವಿ. ಸೊ ನನಗೆ ತುಂಬ ತುಂಬ ಅಂದರೆ ತುಂಬ DMs ಬರ್ತೈತೆ, ಡ್ರೆಸ್ ಬಗ್ಗೆ ಆಗಿರ್ಬೋದು ಅಥವಾ ಪಾಪು ಡ್ರೆಸ್ ಬಗ್ಗೆ ಆಗಿರ್ಬೋದು, ಆಮೇಲೆ ನೇಮ್ ಬಗ್ಗೆ ಆಗಿರ್ಬೋದು, ಡೆಕೋರೇಷನ್ ಬಗ್ಗೆ ಕೇಳ್ತಾ ಇದ್ದೀರಾ. ಸೊ ನಾನು ಎಲ್ಲನೂ ಫ್ರೀ ಮಾಡಿಕೊಂಡು ಸ್ವಲ್ಪ ಇದೆಲ್ಲ ಮುಗಿಸ್ಕೊಂಡ್ಮೇಲೆ ಒಂದು ಕಂಪ್ಲೀಟಾಗಿ ವ್ಲಾಗ್ ಶೂಟ್ ಮಾಡಿ ಅದರದ್ದೆಲ್ಲ ಏನೇನು ಯಾವ ಥರ ಅಂತೆಲ್ಲ ಹಾಕ್ತೀನಿ. ಸೊ ನಾನು ಇನ್ಸ್ಟಾಗ್ರಾಮಲ್ಲಿ ಆ್ಯಸ್ಕ್ ಮೀ ಅಂದರೆ ಏನೇನು ಬಗ್ಗೆ ಡೀಟೇಲ್ಸ್ ಬೇಕು ಅಂತ ಕ್ವೆಶನ್ನ ಹಾಕ್ತೀನಿ. ನಿಮ್ಗೆ ಏನಾದರೂ ಬೇಕಾದರೆ ದಯವಿಟ್ಟು ಅದರಲ್ಲಿ ಮೆನ್ಷನ್ ಮಾಡಿ ಏನೇನು ಬೇಕು ನಿಮಗೆ ಅದ್ರ ಬಗ್ಗೆ ಅಂತೆಲ್ಲ ಹೇಳಿ. ಸೊ ನಿಮ್ಗೆ ಯಾವ ಥರ ಬೇಕೋ ಪರ್ಟಿಕ್ಯುಲರಾಗಿ ಅದ್ರ ಥರನೇ ನಾನು ಅದ್ರ ಬಗ್ಗೆ ಹೇಳ್ತೀನಿ. ಸೊ ಅದಾದಮೇಲೆ ನೇಮ್ ರಿವೀಲಿಂಗ್ ಎಲ್ಲ ಆದಮೇಲೆ ಇಬ್ಬರದ್ದು ಆ್ಯಕ್ಚುಲಿ ನಾವು ಪೂಜೆಗೆ ಅಂತೇಳಿ ಈ ಕಾಸ್ಟ್ಯೂಮ್ಸ್ನ ಹಾಕ್ಕೊಂಡಿದ್ದು. ಮನೋಗೆ ಈ ಶರ್ಟು ಪಂಚೆ, ಆಮೇಲೆ ನಾನು ಇದು ರೇಷ್ಮೆ ಸ್ಯಾರೆ, ಆಮೇಲೆ ಪಾಪುಗೆ ಈ ಒಂದು ಔಟ್ಫಿಟ್ಸ್ನ ಪಾಪುಗೆ ನಾನು ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ತರಿಸಿದ್ದು. ಸೊ ಅದ್ರ ಬಗ್ಗೆ ಎಲ್ಲ ನಾನು ಡೀಟೇಲೇ ಕಂಪ್ಲೀಟಾಗಿ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಅದಾದಮೇಲೆ ಇದೇ ಥರ ಆ್ಯಕ್ಚುಲಿ ನಾನು ಸೆಲೆಕ್ಟ್ ಮಾಡಿದ್ದು ಬಂದು ಬೇರೆ ಥರ ಕ್ರೆಡಲ್ಲು, ಈ ಜರ್ಮನ್ ಸಿಲ್ವರ್ ಕ್ರೆಡಲ್ ಬರುತ್ತೆ, ಆವಾಗ ಹಳೆ ಕಾಲದಲ್ಲೇ ಬರ್ತೈತಲ್ಲ, ಸೊ ಆ ಥರದ್ದು ಸೆಲೆಕ್ಟ್ ಮಾಡಿದ್ದು ನಾವು. ಬಟ್ ಆ ಹೊತ್ತಿಗೆ ಅವತ್ತೇನು ಇರಲಿಲ್ವೋ ಏನೋ ಗೊತ್ತಿಲ್ಲ, ಇದೇ ಆಗಬೇಕು ಅಂತಿದ್ದನು. ಸೊ ಇದೇ ಬಂದಿತ್ತು. ಸೊ ಅದು ಡೆಕೋರೇಷನ್ಗೆ ಆ ಕ್ರೆಡಲ್ಗೆಲ್ಲ ಸಖತ್ತಾಗಿ ಒಂಥರ ಮ್ಯಾಚಿಂಗ್ ಸಖತ್ತಾಗಿತ್ತು. ಸೊ ಹಂಗಾಗಿ ಅದೇ ಇಲ್ಲ ಅಂತೇಳಿ ತುಂಬ ತಲೆ ಕೆಡ್ಸ್ಕೊಂಡ್ಲಿಲ್ಲ, ಅದೇ ಚೆನ್ನಾಗಾಗಿತ್ತು. ಅದಾದಮೇಲೆ ಪಾಪುಗೆ ತೊಟ್ಲಿಗೆ ಹಾಕೋ ಶಾಸ್ತ್ರ ಎಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಮಾಡಿಸಿದ್ರು. ಐನೂರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಫೋಟೋಗ್ರಾಫರ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲನೂ ಚೆನ್ನಾಗಾಯಿತು. ಫಂಕ್ಷನ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು, ಎಲ್ಲರೂ ಇಷ್ಟಪಟ್ಟರು, ಬಂದವರೆಲ್ಲರೂ ಸಖತ್ ಇಷ್ಟಪಟ್ಟರು. ಸೊ ಎಲ್ಲ ನಾರ್ಮಲ್ ಎಲ್ಲನೂ ಚೆನ್ನಾಗಾಯಿತು. ನಮ್ಮ ಮಗಳು ಸ್ವಲ್ಪ ಕ್ರ್ಯಾಂಕಿ ಆಗ್ಬಿಟ್ಲು, ಅವಳಿಗೆ ಸ್ವಲ್ಪ ಈ ಹಾರ ಆಮೇಲೆ ಕತ್ತಿಗೆ ಚೈನು ಸೊ ಇದೆಲ್ಲ ಹಾಕಿ ಅವ್ರಿಗೂ ಹಿಂಸೆ ಅಲ್ವಾ ಪಾಪ, ಅದಕ್ಕೋಸ್ಕರ ಅವಳು ಸ್ವಲ್ಪ ಕ್ರ್ಯಾಂಕಿ ಆಗ್ಬಿಟ್ಲು. ಅದು ಬಿಟ್ಟರೆ ಎಲ್ಲ ಆರಾಮಾಗಿ ಆಟಾಡ್ಕೊಂಡಿದ್ಲು, ನೋಡ್ಬೋದು ನೀವು ಮೂತಿನ ಹಿಂಗೆ ಇಟ್ಕೊಂಡಿದ್ಲು. ಮನೇಲಿ ಅವಳು ಎಷ್ಟು ಆ್ಯಕ್ಟಿವ್ ಆಗಿ ನಗ್ನಗ್ತಾ ಇರ್ತಾಳೆ ಪಾಪ, ಅವಳಿಗೆ ಸ್ವಲ್ಪ ಅಲ್ಲಿ ಎಲ್ಲ ಒಂಥರ ಎಲ್ಲರೂ ಬಂದಿದ್ದಕ್ಕೆ ಮಾತಾಡ್ಸಿದ್ದಕ್ಕೆ ಅದಕ್ಕೆ ಸ್ವಲ್ಪ ಅಳೋ ಥರ ಆಯಿತು. ಯೂಶ್ವಲಾಗಿ ಮಕ್ಕಳೆಲ್ಲ ಹಾಗೆ ಅಂದ್ಕೊಂಡು ನಾವು ಜಾಸ್ತಿ ತಲೆ ಕೆಡ್ಸ್ಕೊಂಡು ಹೋಗಲಿಲ್ಲ. ಫೋಟೋಗ್ರಾಫರ್ ಅಣ್ಣನೂ ಅದನ್ನೇ ಹೇಳ್ತಾಯಿದ್ರು, ಮಗು ಬಗ್ಗೆ ಬಿಟ್ಬಿಡಿ, ಅವ್ರಿಗೆ ಇನ್ನೂ ಅಡ್ಜಸ್ಟ್ ಆಗಿಲ್ಲ, ಅಳ್ತಾ ಇರ್ತಾರೆ, ನೀವು ಫೋಕಸ್ ಮಾಡಿ, ಇಲ್ಲಿ ಫೋಟೋಸ್ ಎಲ್ಲ ಚೆನ್ನಾಗಿ ಬರುತ್ತೆ, ನೀವು ಈ ಕಡೆ ನೋಡಿ ನಗಿರಿ ಅಂತ ಅದನ್ನೇ ಹೇಳ್ತಾಯಿದ್ರು.
ಸೊ ಮಲಗಿ ಮಲಗಿಸಿ ಆಮೇಲೆ ಅವಳು ಸ್ವಲ್ಪ ಮಲಗಿ ಆದಮೇಲೆ ಸ್ವಲ್ಪ ಸರಿ ಹೋದ್ಲು. ಅದಾದಮೇಲೆ ಎಷ್ಟಾಗುತ್ತೋ ಅಷ್ಟು ಫೋಟೋಸು, ವೀಡಿಯೋಸು, ಫೋಟೋಸ್ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಅವ್ರದ್ದು ಫೋಟೋಗ್ರಫಿ ಪೇಜ್ ಆಗಿರ್ಬೋದು ಅಥವಾ ಡೆಕೋರೇಷನ್ದು ಪೇಜ್ ಆಗಿರ್ಬೋದು, ಪ್ರತಿಯೊಂದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಫ್ರೀ ಆದಮೇಲೆ ಎಲ್ಲ ಕುತ್ಕೊಂಡು ಕಂಪ್ಲೀಟಾಗಿ ಡಿಸ್ಕಸ್ ಮಾಡಿ ನಾನು ಮೆನ್ಷನ್ ಮಾಡ್ತೀನಿ. ನಿಮಗೆ ಫಸ್ಟ್ ನಾವು ಆ್ಯಕ್ಚುಲಿ ಈ ಪೂಜೆಗೆ ಫಸ್ಟ್ ಇದು ಔಟ್ಫಿಟ್ ಹಾಕಿದ್ವಿ. ಅದಾದಮೇಲೆ ಸೆಕೆಂಡ್ ಔಟ್ಫಿಟ್ ಬಂದು ನಾವು ಲೆಹೆಂಗಾ ಚೂಸ್ ಮಾಡಿದ್ದೆ. ಮನುಗೆ ಅದೊಂದು ಅದೇನು ಶೇರ್ವಾಣಿನ ಏನಂತಾರೆ ಅದನ್ನು ಸೆಲೆಕ್ಟ್ ಮಾಡಿದ್ವಿ. ಸೊ ಕಾಂಬಿನೇಷನಲ್ಲಿ ಅದು ಮಾಡಿದ್ದು. ನಿಮಗೆ ಯಾವ ಔಟ್ಫಿಟ್ ಜಾಸ್ತಿ ಇಷ್ಟ ಆಯಿತು ಅಂತ ಫಸ್ಟ್ ಒನ್ ಸೆಕೆಂಡ್ ಒನ್ ಅಂತ ಕಮೆಂಟ್ ಮಾಡಿ. ಹಾಗೆ ಪಾಪುಗೆ ಇದು ಬಂದು ಫ್ರಾಕ್ ಟೈಪ್, ಲಂಗ ಬ್ಲೌಸು ಅಥವಾ ಆ ಥರ ಏನೂ ಹೊಲಿಸಿಲ್ಲ ನಾನು, because ಅವಳಿಗೆ ಸುಮ್ಮನೆ ಅದು ಒಂದಾಕೋಕ್ಕೆ ಹಿಂಸೆ ಆಗುತ್ತೆ ಆ ಟೈಮಲ್ಲೆಲ್ಲ ಯಾಕೆ ಅಂತೇಳಿ ಬರೀ ಫ್ರಾಕ್ ಟೈಪ್ ಒಂದು ಹೊಲಿಸಿದ್ದೆ. ಅದಾದಮೇಲೆ ಸೆಕೆಂಡ್ ಔಟ್ಫಿಟ್ ಬಂದು ಈ ಥರದ್ದು. ಸೊ ಇದು ಫ್ರಾಕ್, ಕೆಳಗಡೆ ಫ್ರಾಕ್ ಏನಿದೆ ಅದು ನಮ್ಮ ಡ್ರೆಸ್ ಮ್ಯಾಚಿಂಗು. ಆಮೇಲೆ ಮೇಲೆಗಡೆದು ಅದು ಇವಾಗ ಅದೊಂದು ಟ್ರೆಂಡಿಂಗು, ಅದಕ್ಕೋಸ್ಕರ ಇದೆಲ್ಲ ನಿಜವಾಗ್ಲೂ ಈ ವಿಡಿಯೋಸ್ ಎಲ್ಲನೂ ನನ್ನ ಅಕ್ಕ ಆಮೇಲೆ ನಮ್ಮ ತಂಗಿ ಅವ್ರು ಕ್ಯಾಪ್ಚರ್ ಮಾಡಿರೋದೆ. ಸೊ ನಂಗೆ ಯಾವ ವೀಡಿಯೋಸು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಆಮೇಲೆ ಎಷ್ಟಾಗುತ್ತೋ ಅಷ್ಟು ಅದೇ ವೀಡಿಯೋ ಕ್ಯಾಪ್ಚರ್ ಮಾಡಿರಲ್ಲ, ಅದನ್ನೇ ಹಾಕಿದೆ. ಅದಾದಮೇಲೆ ಫೋಟೋಸ್ ಹಾಕಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ನಿಮಗೆ
ಏನೇ ಡೌಟ್ಸ್ ಇರ್ಬೋದಾಗಿರ್ಬೋದು, ದಯವಿಟ್ಟು ಏನೇ ಆದ್ರೂ ಕಮೆಂಟ್ ಸೆಕ್ಷನ್ ಶೇರ್ ಮಾಡ್ಕೊಳ್ಳಿ. ಸೊ ನಾನು ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲನೂ ಕವರಪ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮಗೆ ಯಾವ ಫೋಟೋಸ್, I mean ಯಾವ ಡ್ರೆಸ್ಸಲ್ಲಿ ಫೋಟೋಸ್ ಇಷ್ಟ ಆಯಿತು, ನಮ್ಮ ಪಾಪು ನೇಮ್ ಯಾವ ಥರ ಇಷ್ಟ ಆಯಿತು ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನ್ ಶೇರ್ ಮಾಡ್ಕೊಳ್ಳಿ.
ನಾನು ಫಂಕ್ಷನ್ ಅಟೆಂಡ್ ಮಾಡೋ ಪ್ರತಿಯೊಬ್ಬರಿಗೂ thanks ಹೇಳ್ತೀನಿ. ಸೊ ಅಲ್ಲಿ ಬಂದು ಆಮೇಲೆ ಫಂಕ್ಷನ್ ಅಷ್ಟು ಮೆಮೊರಬಲ್ ಆಗಿ ನನ್ನ ಪಾಪುಗೆ ನಮಗೆ ಬ್ಲೆಸ್ ಮಾಡಿ ಹೋದವ್ರಿಗೆ ನಿಮ್ಮೆಲ್ಲರಿಗೂ thank you so much ಅಂತ ಹೇಳ್ತೀನಿ. ನೀವೆಲ್ಲ ಈ ಒಂದು ಅದ್ಭುತ ಕ್ಷಣದಲ್ಲಿ ಭಾಗಿಯಾಗಿದ್ದಕ್ಕೆ ನನ್ನ ಈ ಒಂದು ನಮ್ಮ ಒಂದು ಫಂಕ್ಷನ್ ಎಷ್ಟೊಂದು ಚೆನ್ನಾಗಾಗಿದ್ದಕ್ಕೆ ಆಗಿದೆ ಅಂತ ನಾನು ಭಾವಿಸ್ಕೊತೀನಿ. ನಾನಂತೂ ತುಂಬ ಜನ ಮಾತಾಡ್ಸೋಕ್ಕಾಗಿಲ್ಲ, ಎಸ್ಪೆಷಲಿ ನನ್ನ ಫ್ರೆಂಡ್ಸ್ನ ನಾನು ಯಾರನ್ನೂ ಮಾತಾಡ್ಸೋಕ್ಕೆ ಆಗಲ್ಲ ಕರೆಕ್ಟಾಗಿ. ಸೊ ಎಲ್ಲರಿಗೂ ಈ ವಿಡಿಯೋ ಮೂಲಕ thanks ಹೇಳ್ತಾ ಇದ್ದೀನಿ. Thank you so much guys, ಎಲ್ಲರೂ ಬಂದಿದ್ದಕ್ಕೆ ನಂಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೀವೆಲ್ಲರ ಪ್ರೆಸೆನ್ಸ್ ನನಗೆ ಒಂಥರ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಈ ವಿಡಿಯೋ ಮೂಲಕ ಎಲ್ಲರಿಗೂ thanks ಹೇಳಿ ಪುಟಾಣಿ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಹಾಗೆ.
ಮತ್ತೆ ಸಿಗುವ, ಬಾಯ್.